ಮುಧೋಳ ರೈತರ ಬಹುದಿನಗಳ ಕನಸು ನನಸು. ಶೀಘ್ರವೇ ರನ್ನ ಸಕ್ಕರೆ ಕಾರ್ಖಾನೆ ಪುನರಾರಂಭ. ಹಲವಾರು ವರ್ಷಗಳ ಕಾಲ ರೈತರ ಬದುಕಿಗೆ ರನ್ನ ಸಕ್ಕರೆ ಕಾರ್ಖಾನೆ ವರದಾನವಾಗಿತ್ತು. ಆದರೆ ಹಲವಾರು ಕಾರಣಗಳಿಂದ ಮುಚ್ಚಲ್ಪಟ್ಟಿತ್ತು. ಮಾಜಿ ಸಚಿವ ಎಸ್ಆರ್ ಪಾಟೀಲರು ಮತ್ತೆ ಪುನಶ್ಚೇತನ ನೀಡಲು ಮುಂದೆ ಬಂದಿದ್ದಾರೆ. ಬೀಳಗಿ ಶುಗರ್ಸ್ ಮಿಲ್ ನೇತೃತ್ವದಲ್ಲಿ ಲೀಸ್ ಪಡೆದುಕೊಂಡು ಪುನರಾರಂಭಿಸಲು ಸಜ್ಜಾಗಿದ್ದಾರೆ. ಕಾರ್ಖಾನೆ ಆರಂಭಕ್ಕೂ ಮುನ್ನ ಷೇರುದಾರರ, ರೈತರ ಮತ್ತು ಹಿತೈಷಿಗಳ ಸಭೆ ಕರೆಯಲಾಗಿತ್ತು. ರೈತರೆಲ್ಲ ಒಮ್ಮತದಿಂದ ಎಸ್ಆರ್ ಪಾಟೀಲರಿಗೆ ಬೆಂಬಲ ನೀಡಲು ಒಪ್ಪಿಕೊಂಡ್ರು. ಅದೆಷ್ಟೋ ಸಕ್ಕರೆ ಕಾರ್ಖಾನೆಗಳಿದ್ರೂ ರನ್ನ ಕಾರ್ಖಾನೆ ಜೊತೆ ನಮ್ಮದು ಅವಿನಾಭಾವ ಸಂಬಂಧವಿದೆ ಎಂದು ಕಾರ್ಮಿಕರು ಹೇಳಿದ್ರು.
ಇವತ್ತು ನಮ್ಮವರೇ ಆದಂತ ಎಸ್ ಆರ್ ಪಾಟೀಲ್ ಸಾಹೇಬರು ಬಂದರು. ಅದಕ್ಕಾಗಿ ನಾವು ಅವರಿಗೆ ಸಹಕಾರ ಕೊಡ್ತೀವಿ. ಕಾರ್ಮಿಕರು ಈ ಕಾರ್ಖಾನೆಯನ್ನ ಉನ್ನತ ಮಟ್ಟಕ್ಕೆ ಏರಿಸುವ ಒಂದು ಪ್ರಯತ್ನ ಅಷ್ಟೇ ಅಲ್ಲ, ಅದನ್ನ ಹೆಚ್ಚಿನ ಶ್ರಮವಹಿಸಿ ಈ ತಾಲೂಕದಾಗಲ್ಲ ಜಿಲ್ಲಾದಾಗ ಮಾದರಿ ಮಾಡಿ ತೋರಿಸ್ತೀವಿ ಅನ್ನೋ ಒಂದು ಎಲ್ಲಾ ಕಾರ್ಮಿಕರ ವತಿಯಿಂದ ಹಾಗೂ ರೈತರ ವತಿಯಿಂದ ನಾನು ಹೇಳಕ್ಕೆ ಇಚ್ಛೆಪಟ್ಟು.
ಇನ್ನು ಸಕ್ಕರೆ ಕಾರ್ಖಾನೆ ಈ ಹಿಂದೆ ರೈತರಿಗೆ ಹಣ ಬಾಕಿ ಉಳಿಸಿತ್ತು. ಅದನ್ನು ಸರ್ಕಾರದಿಂದಲೇ ಕೇಳುತ್ತೇವೆ, ನಿಮ್ಮ ಬಳಿ ಕೇಳಲ್ಲ ಎಂಬ ತೀರ್ಮಾನಕ್ಕೆ ರೈತರು ಬಂದ್ರು. ಅಲ್ಲದೆ ಸಂಪೂರ್ಣ ಬೆಂಬಲ ನೀಡೋದಾಗಿ ಹೇಳಿದ್ರು.
ದಯವಿಟ್ಟು ಹಿಂದೆ ಹೆಜ್ಜೆ ಇಡಬಾರ್ದು. ಅದು ಏನಾರಾಗಲಿ ಕಾರ್ಖಾನೆ ಪ್ರಾರಂಭ ಮಾಡೇ ಮಾಡ್ಬೇಕಂತ ನಮ್ಮ ತೀರ್ಮಾನ. ಯಾಕಂತಂದ್ರ ಈ ಸಭೆಯನ್ನ ನೋಡಿದ ಮೇಲೆ ಮತ್ತೆ ಅಭಿಮಾನಿಗಳು ಎಲ್ಲಿ ಕುಂದಿರ್ತಾರೆ? ಬಹಳ ಕಾನೂನು ತೊಡಕುಗಳು ಅದಾವ. ಆ ಕಾನೂನು ತೊಡಕುಗಳನ್ನ ಬಹಳಷ್ಟು ವಿಚಾರಗಳನ್ನ ಹೇಳ್ತಾರೆ ತಮಗೆ. ತಾವು ಯಾವುದಕ್ಕೂ ಎದೆಗುಂದಬಾರ್ದು. ಮುಂದೆ ಹೆಜ್ಜೆ ಇಟ್ಟಿರಿ, ನಿಮ್ಮಿಂದ ನಾವೆಲ್ಲರೂ ಇರ್ತೀವಿ ಅಂತಕ್ಕಂಥ ಮಾತನ್ನೇ ನನ್ನ ಮಾತನ್ನು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.
ಸಹಕಾರಿ ಕಾರ್ಖಾನೆ ಅವರು ಲೀಸ್ ಪಡ್ಕೊಂಡು ಮತ್ತು ಮೂವತ್ತು ವರ್ಷದ ನಂತರ ನಮ್ಮ ಮುಂದಿನ ಪೀಳಿಗೆಗೆ ಇದನ್ನು ಮತ್ತೆ ಸಹಕಾರಿ ಸಕ್ಕರೆ ಕಾರ್ಖಾನೆನ ಆಗಿ ಉಳಿಯುವ ಉಳಿಸಿಕೊಡ್ಬೇಕು ಅಂತೇಳಿ ಅನ್ನುವಂಥ ಒಂದು ಸದುದ್ದೇಶ ಇಟ್ಕೊಂಡು ಹಿರಿಯ ಧುರೀಣರು ಅದನ್ನು ಇವತ್ತೆಲ್ಲ ಈ ಸಭೆದೊಳಗೆ ನಮಗೆಲ್ಲನೂ ಭರವಸೆ ಕೊಟ್ಟಿದ್ದಾರೆ. ಆ ಪ್ರಕಾರ ಎಲ್ಲರೂ ಇವತ್ತು ಒಮ್ಮತದಿಂದ ಒಂಥರ ಖುಷಿಯೊಳಗೆ ಈ ಕಾರ್ಖಾನೆ ಇನ್ನೇನು ಪ್ರಾರಂಭ ನಾಳಿನ ದಿನ ಆಕತ್ತೆ ಅಂತ ಹೇಳಿ ತಿಳ್ಕೊಂಡು ಇವತ್ತೆಲ್ಲರೂ ಅವ್ರಿಗೆ ಒಪ್ಪಿಗೆ ಕೊಟ್ಟು ಇವತ್ತು ಸಭೆದೊಳಗೆ ನಿರ್ಣಯ ನಿರ್ಣಯ ಮಾಡಿ ಹೋಗಿದ್ದಾರೆ.
ರನ್ನ ಸಕ್ಕರೆ ಕಾರ್ಖಾನೆ ಪುನರ್ ಆರಂಭ ಬಹುದಿನಗಳ ಕನಸಾಗಿತ್ತು. ಈಗಾಗಲೇ ಲೀಸ್ ಹಂತ ಮುಗಿದಿದ್ದು ಇನ್ನೇನು ಆರಂಭವಷ್ಟೇ ಬಾಕಿ. ಈ ಹಿನ್ನೆಲೆ ಎಸ್ಆರ್ ಪಾಟೀಲರ ಕರೆಯಂತೆ ನೂರಾರು ರೈತರು ಭಾಗಿಯಾಗಿ ತಮ್ಮ ಸಲಹೆ ನೀಡಿದ್ರು. ರೈತರ ಹಿತ ಕಾಪಾಡುವ ಕುರಿತು ಪಾಟೀಲರು ಭರವಸೆ ನೀಡಿದ್ರು. ನನ್ನ ಅವಧಿಯಲ್ಲಿ ಅಭಿವೃದ್ಧಿ ಮಾಡ್ತೀನಿ ಅಂದ್ರು.
ಇಲ್ಲಿ ಮಾಲಕರಾಗಕ್ಕೆ ಬಂದಿಲ್ಲ. ಇಲ್ಲಿ ನೀವು ಬಹಳ ಅರ್ಥ ಮಾಡ್ಕೊಳ್ಳಿ, ನಾವು ಬಾಡಿಗೆದಾರರು. ಎಷ್ಟು ಅವಧಿ ಇದೆ ಆ ಅವಧಿಯಲ್ಲಿ ಏನು ಕಂಡೀಷನ್ ಅದಾವ ಕರಾರುವಕ್ಕಾಗಿ ನೀವು ನಿರೀಕ್ಷಣೆ ಮಾಡೋದಕ್ಕಿಂತ ಇನ್ನೂ ಒಂದು ಗುಲ್ಗಂಜಿ ತೂಕ ಹೆಚ್ಚಿಗೆ ಮಾಡಿ ಆಮೇಲೆ ಅವಧಿ ಮುಗಿದ ಮೇಲೆ ಬೀಳಗಿ ಸಕ್ಕರೆ ಕಾರ್ಖಾನೆ ವಾಪಸ್. ಈ ಈ ಸಹಕಾರಿ ಸಕ್ಕರೆ ಕಾರ್ಖಾನೆ ಇದು ಸಹಕಾರಿ ಸಕ್ಕರೆ ಕಾರ್ಖಾನೆ ಆಗೇನೆ ಉಳಿಬೇಕು. ನಾನೊಬ್ಬ ಸಹಕಾರಿಯಾಗಿ ಇದನ್ನು ಸಕ್ಕರೆ ಕಾರ್ಖಾನೆ ಪ್ರೈವೇಟ್ನವ್ರು ತಗೊಂಡು ಇದನ್ನು ನುಂಗ ನುಂಗುವಂತ ಕೆಲಸ ಆಗ್ಬಾರ್ದು. ಬಾಡಿಗೆದಾರ ಅಂತೇಳಿ ಏನು ಇವತ್ತೇನು ಸರ್ಕಾರ ನಿರ್ಣಯ ಕೈಗೊಂಡಿದೆ, ಬಹಳ ನಾನು ಸ್ವಾಗತ ಮಾಡ್ತೀನಿ. ನಾವು ಕಟ್ಕೋಬೇಕಂದ್ರೆ ಪ್ರೈವೇಟ್ ಸಕ್ಕರೆ ಕಾರ್ಖಾನೆ ಕಟ್ಕೋಬೋದಲ್ಲ. ಈ ಸಹಕಾರಿ ಸಕ್ಕರೆ ಕಾರ್ಖಾನೆ ಮುಳುಗಿಸಿ ಇದನ್ನು ಪ್ರೈವೇಟ್ ಮಾಡಿ ಎತ್ತಿ ಬಡಿಯುವಂಥ ಕೆಲಸ ಒಳ್ಳೆಯದಲ್ಲ. ಇದು ಸಹಕಾರಿ ಸಕ್ಕರೆ ಕಾರ್ಖಾನೆ ಆಗಿ ಉಳಿಬೇಕು. ಅಂದೇನು ನಮ್ಮ ಪೂರ್ವಜರು, ನಮ್ಮ ಹಿರಿಯರು ಕನಸು ಕಂಡು ಇದರ ಬಗ್ಗೆ ಸಾಕಷ್ಟು ಹೋರಾಟ ಮಾಡಿ ಈ ಭಾಗದ ರೈತರಿಗೆ ಅನುಕೂಲ ಒದಗಿಸ್ಬೇಕಂತೇನು ಅವ್ರ ಕನಸು, ಆ ಕನಸು ನನಸಾಗಬೇಕಾದ್ರೆ ಇವತ್ತು ಸಹಕಾರಿ ಸಕ್ಕರೆ ಕಾರ್ಖಾನೆ ಆಗೇ ಉಳಿಬೇಕು.
ಸಣ್ಣ ಪುಟ್ಟ ಚರ್ಚೆಗಳು ರೈತರಲ್ಲಿ ಕೇಳಿ ಬಂತು. ಅದಕ್ಕೆಲ್ಲ ಬದ್ಧರಾಗ್ತೇವೆ ಅಂತ ಸಚಿವರು ಹೇಳಿದ್ರು. ಷೇರುದಾರರು ಹಾಗೂ ಕಾರ್ಖಾನೆಯ ಹಿತಚಿಂತಕರಾದ ದಯಾನಂದ ಪಾಟೀಲರು ಮಾತನಾಡಿ, ರೈತರು ಮತ್ತು ಈ ಕಾರ್ಖಾನೆ ನಡುವೆ ಅವಿನಾಭಾವ ಸಂಬಂಧವಿದೆ ಅಂತ ಹೇಳಿದ್ರು.
ಇಂಥ ಒಂದು ಮಿನಿಟ್ ಒಂದು ಇನ್ನೊಂದು ಪೀಕ್ ಗ್ಯಾಪ್. ಹತ್ತೊಂಬತ್ತು ನೂರ ಎಂಬತ್ತರ ದಶಕ ನಮ್ಮ ಮನೆ ಬಾಜು ಒಳಗ ಸಮೀರ್ವಾಡಿ ಫ್ಯಾಕ್ಟರಿಯ ಒಂದು ಆಫೀಸ್ ಇತ್ತು. ಅಲ್ಲಿ ಮುಂಬಾರೆಡ್ಡಿ ಸಾಹೇಬರು, ಆಮೇಲೆ ನಮ್ಮ ಪಳಿಯರ್ ಸಾಹೇಬರು, ತದನಂತರ ಖಾಂಡೇಕರ್ ಸಾಹೇಬರು, ಇವರೆಲ್ಲ ಸಾಹೇಬರು. ಅಲ್ಲಿ ಜನ ಹೆಂಗ್ ಬರ್ತಿದ್ರು ಅಂದ್ರೆ ತಹಸೀಲ್ದಾರ್ ಆಫೀಸ್ ಮುಂದೆ ಅಷ್ಟು ಮಂದಿ ಇರ್ತಿತ್ತಿಲ್ಲೋ ಅಷ್ಟು ಜನ ಅಲ್ಲಿ ಇರ್ತಿದ್ರು. ಅಂತಂದ್ರೆ ರೈತರದು ಅಷ್ಟೊಂದು ತ್ರಾಸ ಇತ್ತು, ಕಬ್ಬು ಹೋಗುದು ಒಂದು ತ್ರಾಸ ಇತ್ತು. ಅಂಥದ್ರೊಳಗ ರೈತರು ಈ ಕಾರ್ಖಾನೆ ಮಾಡ್ಬೇಕಂತ ಹೇಳಿ ಒಂದು ನಿರ್ಣಯ ಮಾಡಿ ಕಾರ್ಖಾನೆಯನ್ನು ಮಾಡಿದ್ರು.
ಬೀಳಗಿ ಶುಗರ್ಸ್ ಮಿಲ್ ನೇತೃತ್ವದಲ್ಲಿ ಮಾಜಿ ಸಚಿವ ಎಸ್ಆರ್ ಪಾಟೀಲರ ಸಾರಥ್ಯದಲ್ಲಿ ಮೂವತ್ತು ವರ್ಷಗಳವರೆಗೆ ಲೀಸ್ ಪಡೆಯಲಾಗಿದೆ. ಖಾಸಗಿ ಕಾರ್ಖಾನೆಗಳಿದ್ರೂ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಆರಂಭಕ್ಕೆ ಅದೆಷ್ಟೋ ರೈತರು ಹೋರಾಟಗಳನ್ನು ನಡೆಸಿದ್ರು. ಅದೆಲ್ಲದರ ಫಲ ಮತ್ತು ಎಸ್ಆರ್ ಪಾಟೀಲರ ಗಟ್ಟಿ ನಿರ್ಧಾರದಿಂದ ಕೊನೆಗೂ ಕಾರ್ಖಾನೆ ಮತ್ತೆ ಆರಂಭ ಆಗ್ತಿದೆ. ಇದು ರೈತರಲ್ಲಿ ಸಂಭ್ರಮ ತಂದಿದೆ.
ಹಜಾರೆ ಫೌಂಡೇಶನ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಟ್ನ ಪದ್ಮಾವತಿ ವಿಜ್ಞಾನ ಮತ್ತು ವಾಣಿಜ್ಯ ಮಹಾವಿದ್ಯಾಲಯದಲ್ಲಿ ಇದೀಗ ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರವೇಶಗಳು ಪ್ರಾರಂಭವಾಗಿದೆ. ವಿದ್ಯಾರ್ಥಿಗಳ ಶ್ರೇಯೋಭಿವೃದ್ಧಿ, ಗುಣಮಟ್ಟದ ಶಿಕ್ಷಣವೇ ನಮ್ಮ ಧ್ಯೇಯ. ಅನುಭವಿ ಉಪನ್ಯಾಸಕರು, ಹೈಟೆಕ್ ಕ್ಲಾಸ್ಗಳು, ವಾಣಿಜ್ಯ ವಿದ್ಯಾರ್ಥಿಗಳಿಗೆ ಸ್ಪೋಕನ್ ಇಂಗ್ಲಿಷ್ ಕ್ಲಾಸ್, ಸಿಎ ತಯಾರಿಗೆ ವಿಶೇಷ ತರಬೇತಿ ನೀಡಲಾಗುವುದು. ಸೈನ್ಸ್ ಸ್ಟೂಡೆಂಟ್ಸ್ಗಾಗಿ ಪ್ರತ್ಯೇಕ ಲ್ಯಾಬೊರೇಟರಿ, ಓದಲು ವಿಶಾಲವಾದ ಲೈಬ್ರರಿ ವ್ಯವಸ್ಥೆ, ಗರ್ಲ್ಸ್ ಮತ್ತು ಬಾಯ್ಸ್ಗೆ ಪ್ರತ್ಯೇಕ ಹಾಸ್ಟೆಲ್ ವ್ಯವಸ್ಥೆ, ರುಚಿ ಮತ್ತು ಶುಚಿಯಾದ ಶುದ್ಧ ಸಸ್ಯಾಹಾರಿ ಊಟಕ್ಕೆ ಮೆಸ್, ಉಪನ್ಯಾಸಕರಿಂದ ಸಂಜೆ ವಿಶೇಷ ಸ್ಟಡಿ ಕ್ಲಾಸ್, ವಿದ್ಯಾರ್ಥಿಗಳಿಗೆ ಬಸ್ಸಿನ ವ್ಯವಸ್ಥೆಯನ್ನ ಹೊಂದಿದೆ. ಉತ್ತಮ ಕ್ವಾಲಿಟಿ ಎಜುಕೇಶನ್ ಜೊತೆಗೆ ಕೆಸಿಇಟಿ, ನೀಟ್, ಜೆಇಇ ವಿಶೇಷ ತರಬೇತಿ ನೀಡಲಾಗುವುದು. ಫ್ರೆಂಡ್ಲಿ ವಾತಾವರಣ ಹೊಂದಿರುವ ಕ್ಯಾಂಪಸ್. ಇನ್ನೇಕೆ ತಡ? ಸಂಪರ್ಕಿಸಿ Padmavathi P U and degree college. ಸ್ಥಳ ಹೊಸೂರ್, ರಬಕವಿ ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.